ಚಂದನವನದ ಚಂದುಳ್ಳಿ ಚೆಲುವೆ ಅಮೃತ ಅಯ್ಯಂಗಾರ್. ಕನ್ನಡದ ಕರೀನಾ ಕಪೂರ್ ಅಂತಾಲೆ ಇವರು ಫೇಮಸ್. ಅಮೃತ ಅಯ್ಯಂಗಾರ್ ಸ್ಮೈಲ್ಗೆ ಬೋಲ್ಡ್ ಆಗದವರೇ ಇಲ್ಲ. ಜುಲೈ ಇಪ್ಪತ್ತಾರು ಅಮೃತ ಅಯ್ಯಂಗಾರ್ ಅವರಿಗೆ ತುಂಬಾ ವಿಶೇಷ. ಯಾಕಂದ್ರೆ ಅವತ್ತು ಅವರ ಹುಟ್ಟುಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷವೂ ಸ್ಪೆಷಲ್ ಆಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ ಅಮೃತ ಅಯ್ಯಂಗಾರ್. ಈ ಬೆಡಗಿಗೆ ಸ್ನೇಹಿತರ ಜೊತೆ ಕಾಲ ಕಳೆಯೋದು ಅಂದ್ರೆ ತುಂಬಾ ಇಷ್ಟ. ಸ್ಯಾಂಡಲ್ವುಡ್ ನ ಲವ್ ಮಾಕ್ಟೇಲ್ ಖ್ಯಾತಿಯ ನಟಿ ಅಮೃತ ಅಯ್ಯಂಗಾರ್ ಅವರಿಗೆ ಜುಲೈ ಇಪ್ಪತ್ತಾರು ಪ್ರತಿ ವರ್ಷ ಸ್ಪೆಷಲ್ ಆಗೇ ಇರುತ್ತೆ. ಈ ವರ್ಷವೂ ಕೂಡ ಅದು ಸ್ಪೆಷಲ್ ಆಗಿಯೇ ಇದೆ. ಅವರ ಬರ್ತ್ಡೇ ಸ್ಪೆಷಲ್ ನಾವು ಅವರ ಸಿನಿ ಜರ್ನಿಯನ್ನ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಅಮೃತ ಅಯ್ಯಂಗಾರ್ ಸಿನಿ ಜರ್ನಿಯ ಮೊದಲ ಚಿತ್ರ ಅಂದ್ರೆ ಸಿಂಹ ಹಾಕಿದ ಹೆಜ್ಜೆ ಚಿತ್ರ. ಈ ಚಿತ್ರದ ಮೂಲಕವೇ ಅಮೃತ ಅಯ್ಯಂಗಾರ್ ಬಣ್ಣದ ಲೋಕಕ್ಕೆ ಬಂದಿದ್ದಾರೆ. ಅಮೃತ ಅಯ್ಯಂಗಾರ್ ನಟನೆಯ ಎರಡನೇ ಸಿನಿಮಾ ಅನುಷ್ಕಾ ಆಗಿದೆ. ಆದ್ರೆ ಅಮೃತ ಅಯ್ಯಂಗಾರ್ಗೆ ಹೆಸರು ತಂದುಕೊಟ್ಟ ಮೂರನೇ ಸಿನಿಮಾ ಅತಿ ಹೆಚ್ಚು ಗಳಿಕೆಯನ್ನ ತಂದುಕೊಟ್ಟಿತ್ತು. ಹೌದು, ಲವ್ ಮಾಕ್ಟೇಲ್ ಸಿನಿಮಾ ಅಮೃತ ಅಯ್ಯಂಗಾರ್ ಅಭಿನಯದ ಮೂರನೇ ಸಿನಿಮಾ ಆಗಿದೆ. ಈ ಚಿತ್ರದಲ್ಲಿ ಲವರ್ ಆಗಿಯೇ ಕಾಣಿಸ್ಕೊಂಡಿದ್ರು. ಅದು ಕ್ಯಾಮಿಯೋ ರೋಲ್ ಆಗಿತ್ತು ಅಷ್ಟೇ. ಆದ್ರೆ ಕೃಷ್ಣನಿಗೆ ಕೈ ಕೊಟ್ಟ ಮೇಲೆ ವಿಲನ್ ಆಗಿಯೇ ಟರ್ನ್ ಆಗ್ತಾರೆ. ಹಾಗಾಗಿ ಅಮೃತ ಅಯ್ಯಂಗಾರ್ ಇಲ್ಲಿ ಭಿನ್ನವಾಗಿಯೇ ಕಾಣಿಸ್ಕೊಂಡ್ರು. ಮಿಲನಾ ನಾಗರಾಜ್ ಈ ಸಿನಿಮಾದಲ್ಲಿದ್ರು ಕೂಡ ಅಮೃತ ಪಾತ್ರಕ್ಕೆ ಇಲ್ಲಿ ಸ್ಪೆಷಲ್ ಮಹತ್ವವೇ ಇತ್ತು. ಈಗಲೂ ಈ ಪಾತ್ರದ ಮೂಲಕವೇ ಅಮೃತ ಅಯ್ಯಂಗಾರ್ ಗುರುತಿಸಿಕೊಳ್ತಾರೆ. ಅಮೃತ ಅಯ್ಯಂಗಾರ್ ಸಿನಿ ಜೀವನದಲ್ಲಿ ಡಾಲಿ ಧನಂಜಯ್ ಸಿನಿಮಾಗಳು ಕೂಡ ಇವೆ. ಡಾಲಿ ಜೊತೆ ಬ್ಯಾಕ್ ಟು ಬ್ಯಾಕ್ ಚಿತ್ರಗಳನ್ನೇ ಮಾಡಿದ್ದಾರೆ. ಹಾಗೆ ದುನಿಯಾ ಸೂರಿ ಈ ಒಂದು ಜೋಡಿಯನ್ನ ತೆರೆ ಮೇಲೆ ತಂದಿದ್ರು. ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾದಲ್ಲಿ ಡಾಲಿ ಹಾಗೂ ಅಮೃತ ಅಯ್ಯಂಗಾರ್ ಅಭಿನಯಿಸಿದ್ರು. ಡಾಲಿ ಧನಂಜಯ್ ಅಭಿನಯದ ಹಾಗೂ ನಿರ್ಮಾಣದ ಬಡವ ರಾಸ್ಕಲ್ ಚಿತ್ರದಲ್ಲೂ ಅಮೃತ ಅಯ್ಯಂಗಾರ್ ಅಭಿನಯಿಸಿದ್ರು. ಇದು ಈ ಜೋಡಿಯ ಎರಡನೇ ಸಿನಿಮಾ ಆಗಿತ್ತು. ಡಾಲಿಯ ಹಿಟ್ ಚಿತ್ರಗಳಲ್ಲಿ ಇದು ಕೂಡ ಒಂದಾಗಿದೆ. ಇದಾದ್ಮೇಲೆ ಗುರುದೇವ್ ಹೊಯ್ಸಳ ಸಿನಿಮಾದಲ್ಲೂ ಅಮೃತ ಅಯ್ಯಂಗಾರ್ ಅಭಿನಯಿಸಿದ್ರು. ಹಾಗೆ ಈ ಚಿತ್ರದಲ್ಲೂ ಈ ಜೋಡಿ ಗಮನ ಸೆಳೆದಿತ್ತು. ಈ ಜರ್ನಿಯಲ್ಲಿ ಫ್ಯಾಮಿಲಿ ಪ್ಯಾಕ್ ಸಿನಿಮಾ ಇದೆ, ವಿಂಡೋ ಸೀಟ್ ಇದೆ, ಅಬ್ಬಬ್ಬ ಅನ್ನೋ ಮತ್ತೊಂದು ಚಿತ್ರವೂ ಇದೆ, ಓ ಅನ್ನೋ ಸಿನಿಮಾ ಕೂಡ ಇದೆ. ಅಮೃತ ಅಯ್ಯಂಗಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದೆರಡು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ. ಅದರಲ್ಲಿ ಬಹುಭಾಷೆಯ ಜೀಬ್ರಾ ಸಿನಿಮಾ ಕೂಡ ಇದೆ. ಇದರಲ್ಲೂ ಡಾಲಿ ಧನಂಜಯ್ ಪ್ರಮುಖ ಪಾತ್ರವನ್ನೇ ಮಾಡಿದ್ದಾರೆ. ಇದಲ್ಲದೆ ಇನ್ನೂ ಒಂದು ಚಿತ್ರವೂ ಇದೆ. ಆದ್ರೆ ಇದಕ್ಕೆ ಇನ್ನೂ ಟೈಟಲ್ ಇಟ್ಟಿಲ್ಲ. ಈ ಸಿನಿಮಾದ ಶೂಟಿಂಗ್ ಕೂಡ ನಡೀತಾ ಇದೆ. ಅಮೃತ ಅಯ್ಯಂಗಾರ್ ಖುಷಿ ಖುಷಿಯಾಗಿಯೇ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಯಾವಾಗ್ಲೂ ಆಕ್ಟಿವ್ ಆಗಿರ್ತಾರೆ. ಸ್ಮೈಲಿಂಗ್ ಫೇಸ್ ಅಲ್ಲಿಯೇ ಎಲ್ಲರಿಗೂ ಇಷ್ಟ ಆಗೋ ಅಮೃತ ಅಯ್ಯಂಗಾರ್ ಸ್ನೇಹಿತರ ಜೊತೆಗೆ ಹೆಚ್ಚಿನ ಟೈಮ್ ಕಳೆಯೋದಕ್ಕೆ ಇಷ್ಟಪಡ್ತಾರೆ. ಟ್ರಾವೆಲಿಂಗ್ ಅನ್ನೋದು ಈ ಬೆಡಗಿಗೆ ಬಲು ಇಷ್ಟ ಅಂತಲೇ ಹೇಳ್ಬೋದು. ಒಟ್ಟಾರೆ ಅಮೃತ ಅಯ್ಯಂಗಾರ್ ಹೆಚ್ಚೆಚ್ಚು ಖುಷಿಯಾಗಿರ್ತಾರೆ. ಅದು ಅಮೃತ ಸ್ಮೈಲ್ ನಲ್ಲೂ ಎದ್ದು ಕಾಣಿಸುತ್ತೆ. ಹಾಗಾಗಿ ಅಮೃತ ಅಯ್ಯಂಗಾರ್ ಸಿನಿ ಜರ್ನಿ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇಂದು ಅವರ ಬರ್ತ್ಡೇ, ನಮ್ಮ ಕಡೆಯಿಂದಲೂ ಕೂಡ ಹ್ಯಾಪಿ ಬರ್ತ್ಡೇ ಅಮೃತ.